ಒಂದು ಸೀನ್ ಅಂದರೆ ಒಂದು ಹತ್ತಾರು ಜನ ಆರ್ಟಿಸ್ಟ್ಗಳನ್ನ ಕೋಆರ್ಡಿನೇಟ್ ಮಾಡಬೇಕು, ಅವ್ರುಗಳೆಲ್ಲ ಡೇಟುಗಳು ಮ್ಯಾಚ್ ಆಗಬೇಕು. ಸೊ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ. ನಾನು ಅದಕ್ಕೆ ಹೇಳಿದೆ, ಫಸ್ಟ್ ಪ್ರೊಫೆಷನ್ ನಮ್ದೇನು ಆ್ಯಕ್ಟಿಂಗು, ಸೊ ನೀವು ಧಾರಾಳವಾಗಿ ಅದಕ್ಕೆ ಹೋಗಿ, ನಾವು ಇಲ್ಲಿ ಬೇರೆ ಯಾರನ್ನಾರು ನೋಡ್ಕೋತೀವಿ ಅಂತ. ಸೊ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ನೆಕ್ಸ್ಟ್ ಇಯರ್ಗೆ ಮುಂಚೆನೇ ಡೇಟ್ ಕೊಟ್ಬಿಡಿ, ನಾವೆಲ್ಲರೂ ಬ್ಲಾಕ್ ಮಾಡ್ಕೊಂಡು 100% ರೆಡಿ ಇರ್ತೀವಿ ಅನ್ನೋ ಜೋಶಲ್ಲಿದ್ದಾರೆ. ಸೊ thank you ಎಲ್ಲ ಕ್ವೀನ್ಸ್ಗಳಿಗೂ ಬಂದಿದ್ದಕ್ಕೆ ಆ್ಯಂಡ್ ಪ್ರೀತಿಯಿಂದ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಇಷ್ಟೆಲ್ಲ ಪರ್ಫಾರ್ಮ್ ಮಾಡ್ತಿರೋದಕ್ಕೆ I would love to say them thanks.
Sir, ಕೊನೆಯದಾಗಿ ಅಂದರೆ ನಿಮ್ಮ ಯಾವುದೇ ಕೆಲಸ ಇದ್ರೂ ಕೂಡ ರಿಷಬ್ ಅಲ್ಲಿ, ರಕ್ಷಿತ್ ಅಲ್ಲಿ ತುಂಬಾ ಸಾಥ್ ಕೊಡ್ತಾರೆ ಪ್ರತಿಯೊಂದು ಕೆಲಸಕ್ಕೆ.
Yes,
ಕಲಾಕ್ಷೇತ್ರದಲ್ಲಿ ಏನೋ ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಪ್ರೀತಿಯಿಂದ ಬರ್ತಾರೆ. ಸೊ ಈ ಥರದ ಯೋಚನೆಗೆ ಅವ್ರ ಕಡೆಯಿಂದ ಬಂದ ರೆಸ್ಪಾನ್ಸ್?
ಸೂಪರ್ ಆಗಿದೆ ಮಗ, ಚೆನ್ನಾಗಿ ಮಾಡು ಅಂತ. ಯಾಕೆಂದರೆ ಆ್ಯಸ್ ಯೂಶುವಲ್ ಗೊತ್ತಿರಂಗೆ ರಿಷಬ್ ಇದರಲ್ಲಿ ಬ್ಯುಸಿ ಇದ್ದಾನೆ, ಕಾಂತಾರದಲ್ಲಿ. ರಕ್ಷಿತ್ ರಿಚರ್ಡ್ ಆಂಟೋನಿಲ್ ಬ್ಯುಸಿ ಇದ್ದಾನೆ. ಸೊ ಹಾಗಾಗಿ ಇಬ್ಬರನ್ನು ನಾನು ಕೂಡ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ. ಅದಕ್ಕೆ ಹೇಳದ್ನಲ್ಲ, ಫಸ್ಟು ಸಿನಿಮಾ, ಅದಾದಮೇಲೆ ಇದೆಲ್ಲ. ಸೊ ಹಾಗಾಗಿ ನಾನು ಟೈಮ್ ತೊಗೊಂಡು ಇದನ್ನು ಮಾಡ್ತಾ ಇದ್ದೀನಿ ಆ್ಯಂಡ್ ಯಾವತ್ತೂ ಫೋರ್ಸ್ ಮಾಡಲ್ಲ. ಬಟ್ ಇಬ್ಬರು ಕಡೆಯಿಂದನೂ ವಿಶಸ್ ಇತ್ತು, ಚೆನ್ನಾಗಾಗಲಿ ಮಚ್ಚ, ಏನೋ ಹೊಸದು ಮಾಡ್ತಾ ಇದೆಯಾ ಅಂತ. ಸೊ ಇದೆಲ್ಲ ಆದಮೇಲೆ ಮೋಸ್ಟ್ಲಿ ಅಲ್ಲಿ ವಿಡಿಯೋ ಗಿಡಿಯೋ ನೋಡಿದ್ಮೇಲೆ ಮೋಸ್ಟ್ಲಿ ಮೆಸೇಜ್ ಮಾಡ್ತಾನೆ, ಸಖತ್ತಾಗಿ ನಡೀತಾ ಇದೆ ಅಂತ. I expect that ಅಷ್ಟೇ. Thank you, thank you.
Thank you.
ಅಲ್ಲಿ ಯಾವುದೇ ಒಂದು ಫೆಸಿಲಿಟೀಸ್ ಇರಲಿಲ್ಲ, ಬಟ್ ಆದರೂ ನಾವುಗಳು ಆಡಿದ್ವಿ. ನಾವುಗಳು ಆಡಿದ್ರಿಂದ ಇವತ್ತಿನ ದಿವಸ ವಿಮೆನ್ಸ್ ಕ್ರಿಕೆಟು ಮೆನ್ಸ್ ಕ್ರಿಕೆಟ್ ಜೊತೆಗೆ ಈಕ್ವಲ್ ಆಗಿ ನಡೀತಾ ಇದೆ. ನಮಗೆ ಇಲ್ಲಿ ಬಂದು ನಮ್ಮ ಸೀರಿಯಲ್ಲು ಪಿಕ್ಚರ್ ಆಕ್ಟರ್ಸ್ಗಳನ್ನ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆಲ್ the best. ಚೆನ್ನಾಗಿ ಆಡೋ ಟೀಮ್ ಖಂಡಿತ ಗೆಲ್ಲತ್ತೆ. ಸೊ ಆಲ್ the best ಎಲ್ಲರಿಗೂ. ನಮ್ಮ ತಾರ.
Thank you so much for inviting me. All the very best. We see more queens on the field. So congratulations and really all the best.
Taramma ಮಾತಾಡಿದ್ದಾರೆ, ಅವ್ರು ಹೇಳ್ದಂಗೆ ಅವ್ರು ಹೇಳ್ದಂಗೆ ಅವ್ರು ಹೇಳ್ದಂಗೆ ಅಷ್ಟೇ ಅಲ್ಲ, ಬೆಸ್ಟ್. ನಾನು ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಪ್ರಮೋದ್ ಅವ್ರಿಗೂ ಆ್ಯಂಡ್ ಮಹೇಶ್ ಅವ್ರಿಗೂ big big congratulations and thank you. ನಾನು ಬಂದಿದ್ದು ಅದೇ ಮುಖ್ಯವಾದ ಕಾರಣ. ಹೆಣ್ಮಕ್ಳಿಗೋಸ್ಕರ ಏನೋ ಒಂದು ಈ ಥರ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀರಾ ಅಂದಾಗ ಬರೋದು ನಮ್ಮ ಕರ್ತವ್ಯ ಆಗುತ್ತೆ. ಆ್ಯಂಡ್ ತಾರಮ್ಮ ಹೇಳ್ದಂಗೆ ಎಲ್ಲ ನನ್ನ ಫ್ರೆಂಡ್ಸೇನೆ, ಎಲ್ಲ ಟೀಮಲ್ಲೂ ಎಲ್ಲರೂ ನನ್ನ ಫ್ರೆಂಡ್ಸು. ಸೊ ಸಖತ್ ಖುಷಿ ಆಯ್ತು ಎಲ್ಲರನ್ನೂ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ಇವತ್ತು ನಾಳೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ, have lots of fun. And Bhavya, thank you. ನೀವು ಎಲ್ಲರೂ all of you came home and invited me. And ನಾ ಹೇಳ್ದೆ ಪ್ರಮೋದ್ಗೆ ಹೇಳ್ದೆ, ನಾನು ಬಂದಿದ್ದೆ ಮೇನ್ ನಮ್ಮ ಹೆಣ್ಮಕ್ಳಿಗೋಸ್ಕರ ಅಂತ. ಸೊ ತಾರಮ್ಮ ಹೇಳ್ದಂಗೆ ನಿಮ್ಮ ಮತ್ತೆ ಮಹೇಶ್ ಅವರ ಎಫರ್ಟ್ಸ್ ತುಂಬ ಹೈಟ್ಸ್ಗೆ ಹೋಗಲಿ ಅದು ನಿಮ್ಮ ಸಕ್ಸೆಸ್ ಅಂತ ನಾನು ಆಶಿಸ್ತೀನಿ. Okay, thank you, thank you so much, thank you for having me here. Ananthana, thank you.
Once again.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.